ಹೆಚ್ಚು ಕಡಿಮೆ ನಾನು ಹುಟ್ಟುವಾಗ ನನ್ನ ತಂದೆಯ ಅಬ್ಬರದ ಕಾಲ ಹೆಚ್ಚು ಕಡಿಮೆ ಮುಗೀತಾ ಬಂದಿತ್ತು ಅಷ್ಟೊತ್ತಿಗೆ. ಹೆಚ್ಚು ಕಡಿಮೆ 3-3.5 ವರ್ಷ ನಾನು ಈ ಅಲಂಕಾರವನ್ನು ನನಗೆ ಫೌಂಡೇಶನ್ ಹಾಕ್ಕೊಟ್ಟಿದ್ದು. ಬಹುಶಃ ಇವತ್ತು ನಾನು ಅದು ಬದುಕೋದಿದ್ದರೆ ಸರಿ, ಎಲ್ಲ ಸಂಗೀತಗಾರರು ಬದುಕೋದಿದ್ದರೆ ಅವರು ಹೇಳಿದ ಅಲಂಕಾರದ ಬೇಸಿಕ್ ಮೇಲೆ ಬದುಕ್ತಾ ಇರೋರು. ಯಾರೋ ಸಂಗೀತಗಾರ ಯಾರು ಬಂತಂದರೆ ಅವ್ರನ್ನ ಅವ್ರ ಎದುರುಗಡೆ ನಾನು ಕರೆಸೋದು, ಅವ್ರು ಯಾವುದೋ ಒಂದು ಪದ್ಯ ಹೇಳೋದು ಅಥವಾ ಒಂದು ಚೋಟಕ್ಯಾಲ ಹೇಳೋದು ಹೇಳಿದರೆ ಹಾಂ ಇದರ ಸ್ವರ ಹೇಳುವಂತಿದ್ದ, ಆ ಸ್ವರ ಹೇಳ್ಬಿಡ್ತಿದ್ದೆ ನಾನು, ಅದು ಖುಷಿ ಪಡೋ, ನನ್ನ ಮಗ ಅಂದ್ರೆ ಆ ಮಟ್ಟಿಗೆ ಸ್ವರಜ್ಞಾನ ಇದೆ. ಮತ್ತು ಅಪ್ಪ ನನಗೆ ಅಂಗವಿಕಲ ಆದರೂ ನಾನು ಅಂಗವಿಕಲ ಹೇಳಿ ನಾನು ಬೆಳೆಸಲೇ ಇಲ್ಲ. ಅವನು ನನ್ನನ್ನು ಅಗದಿ ನಾನು ಬಹಳ ಸಶಕ್ತ ಅಷ್ಟರ ಮಟ್ಟಿಗೆ ನಾನು ಬೆಳೆಸಿದ್ದೆ. ಹಾಗಾಗಿ ನಾನು ಮಾನಸಿಕವಾಗಿ ದೈಹಿಕವಾಗಿ ನಾನು ಅಗದಿ ಸ್ಟ್ರಾಂಗೇ ಇದ್ದೆ. ನನಗೆ ಇವತ್ತಿಗೂ ಮಾನಸಿಕವಾಗಿ ಭಾಳ ಸಬಲವಾಗಿ ಸದೃಢವಾಗಿ ನಿಲ್ಲಲಿಕ್ಕೆ ನನಗೆ ಆ ಫೌಂಡೇಶನ್ ನನ್ನ ಅಪ್ಪಂದೆ.
ನಮಸ್ತೆ, BGanapathi ಚಾನಲ್ಲಿಗೆ ಸ್ವಾಗತ. KalabaghGovindaHegdeಯವರ ಶತಮಾನೋತ್ಸವದ ಸಂದರ್ಭದಲ್ಲಿ ನಾವೇನು ಅವರ ಅನುಭವದ, ಅಂದರೆ ಅವರ ಮಕ್ಕಳು ಅಥವಾ ಅವರ ಹಿತೈಷಿಗಳು ಅಥವಾ ಅವರ ಒಡನಾಡಿಗಳು ಅವರೆಲ್ಲರನ್ನ ಮೊಮ್ಮಕ್ಕಳ ಸಮೇತ ಇಲ್ಲಿವರೆಗೆ ಬೇರೆ ಬೇರೆ ರೀತಿಯ ಮಾತುಗಳು, ಅನುಭವಗಳು, ಅನುಭೂತಿ ಎಲ್ಲದರ ಮೂಲಕ KalabaghGovindaHegdeಯವರು ಕಟ್ಟಿದಂಥ ಸಂಗೀತದ ಮೂಲಕ ಒಂದು ಸಂಸ್ಕೃತಿ, ಆ ಸಂಸ್ಕೃತಿಯ ಮಧ್ಯೆ ಅವರನ್ನು ಇಟ್ಟು ನೋಡಿದಾಗ ಒಂದು ರಸರೋಚಕವಾಗಿ ಬಹುಮುಖಿಯಾಗಿ ಅವರ ವ್ಯಕ್ತಿತ್ವ ಹೇಗೆ ಗನಿ ಕಟ್ತದೆ ಅನ್ನೋದನ್ನು ನೀವು ಈವರೆಗೆ ಮಾತಾಡಿದ ಎಲ್ಲ ವ್ಯಕ್ತಿಗಳ ಮಾತಿನ ಮೂಲಕ ನೀವೊಂದು ನೆಲೆಗೆ ಬಂದು ತಲುಪಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಒಬ್ಬ ವ್ಯಕ್ತಿ ಹೀಗೂ ಬದುಕಬಹುದೇ, ಅಥವಾ ಒಬ್ಬ ವ್ಯಕ್ತಿ ಹೀಗೂ ಬದುಕಿ ಇಂಥದೊಂದು ಕುಟುಂಬವನ್ನು, ಸಂಸ್ಕೃತಿಯನ್ನು, ಸಮಾಜವನ್ನು, ಆ ಸಮಾಜಕ್ಕೆ ಮಾದರಿಯಾದಂಥ ಒಂದು ನೆಲೆಯನ್ನು ಹುಟ್ಟು ಹಾಕಬಹುದೇ ಅನ್ನುವ ವಿಸ್ಮಯದೊಂದಿಗೇ ನಾನು ಇಲ್ಲಿಯವರೆಗೆ ಆ ಸರಣಿಯೊಟ್ಟಿಗೆ ಯಾರ್ಯಾರನ್ನೆಲ್ಲ ಮುಖಾಮುಖಿಯಾಗಿದ್ದೇನೋ ಆ ಎಲ್ಲ ಮಾತುಗಳ ಮೂಲಕ ಒಂದು ವಿಸ್ಮಯದ ಪ್ರಪಂಚದ ಆ ಆವರಣದಲ್ಲಿ ನಾನಿಲ್ಲಿ ಬಂದು ಕೂತಿದ್ದೇನೆ. ಬಹುಶಃ ಇವತ್ತಿನ Shridhar Hegde Kalbhag GovindaHegdeಯವರ ಮಕ್ಕಳಲ್ಲಿ ಕೊನೆಯ ಪುತ್ರ, GovindaHegdeಯವರ ಆರ್ಭಟ, GovindaHegdeಯವರ ಅದ್ಭುತವಾದಂಥ ಬದುಕು, ಯೌವನ ಅಥವಾ ಆ ಸಂಸಾರದ ಎಲ್ಲ ಝಳಗಳನ್ನು 8 ಮಕ್ಕಳು ಅನುಭವಿಸಿದ್ದಾರೆ.
ಒಂಬತ್ತನೇವನಾಗಿ, 10 ಒಬ್ಬರಿಲ್ಲ ಇವತ್ತು, ಅದರಿಂದ ನಾವು 9 ಅಂತ ಭಾವಿಸ್ತೇವೆ. ಕಿರಿಯ ಮಗನಾಗಿ ಅವರ ಒಂದು ಇಳಿಕೆಯ ಹಂತದಲ್ಲಿ, ಸಂಧ್ಯೆಯ ಹೊತ್ತಿನಲ್ಲಿ ಕಾಲು ಮುರಿದು ಇತ್ಯಾದಿ ಇತ್ಯಾದಿ, ವಯಸ್ಸು, ಅನಾರೋಗ್ಯ ಇವೆಲ್ಲ ಏನಾದರೂ ಅದರ ಪ್ರತ್ಯಕ್ಷ ದರ್ಶಿ ಯಾರಾದರೂ ಇದ್ದರೆ ಅದರ ನೇರ ಅನುಭವ ಮತ್ತು ಅನುಭೂತಿಯ ಪ್ರಜ್ಞೆ, ಪರಿಸರ ಅಥವಾ ಅದರ ಶಕೆ, ಅದರ ಬಿಸಿ ತಟ್ಟದಿದ್ದರೆ ಅದು ಶ್ರೀಧರನಿಗೆ. ಶ್ರೀಧರ ಇವತ್ತು ತನ್ನದೇ ಆದ ಕಾಲ ಮೇಲೆ ನಿಂತಿದ್ದಾನೆ. ಒಳ್ಳೆಯ ಕಂಠ, ಬಹಳ ಒಳ್ಳೆಯ ಗಾಯಕ. ಅದಕ್ಕಿಂತ ಮುಖ್ಯವಾಗಿ ಅವನ ಸುತ್ತಮುತ್ತಲಿನ ಪರಿಸರದಲ್ಲಿ ಶ್ರೀಧರ ಎಲ್ಲರಿಗೂ ಕೈಮುದ್ದು, ಅಷ್ಟು ಒಳ್ಳೆಯ ಹುಡುಗ. ಅವನ ಅನುಭವವನ್ನು ಬಹುಶಃ ಕೆದಕುವ ಮೂಲಕ ಈ ಮಹಾಸರಣಿ ಒಂದು ಹಂತದಲ್ಲಿ ಅವರ ಶತಮಾನೋತ್ಸವದ ಅಂಚಿಗೆ ಬಂದು ನಿಲ್ತದೆ, ನಿಂತಿದೆ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ಅವರ ಮೂಲ ಮನೆ ಅಂದರೆ ಕಲಭಾಗ ಗೋವಿಂದ ಹೆಗಡೆಯವರು ಅವರ ಇಡೀ ಸಂಸಾರ ಬದುಕಿದ ಮೂಲ ಮನೆ, ಅದನ್ನಿಗೆ ಹೊಸತಾಗಿ ಕಟ್ಟಿದ್ದಾನೆ ಶ್ರೀಧರ. ಆದರೆ ಅದೇ ಜಾಗದಲ್ಲಿ ಬಂದು ಇವತ್ತು ನಾನು ಕೂತಿದ್ದೇನೆ. ಒಂದು ರೀತಿಯ ರೋಮಾಂಚನ. ನನ್ನ ಬಾಲ್ಯದ, ನನ್ನ ಆ ದಿನಗಳ ಎಲ್ಲ ಚಿತ್ರಗಳು ಇವತ್ತು ಮುಪ್ಪುರಿಗೊಂಡು ನನ್ನನ್ನು ಭಾವುಕನಾಗಿಸ್ತಾ ಇದೆ ಮತ್ತು ನನ್ನನ್ನು ಹಿಂದೆ ಒಯ್ದು ಇನ್ನೊಮ್ಮೆ ಆ ಚಿತ್ರಗಳನ್ನು ನೋಡುವ ಸುಯೋಗಕ್ಕೆ ನನ್ನನ್ನು ಕೊಂಡೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಶ್ರೀಧರನ ಗಾಯಕಿ ಮತ್ತು ಅವನ ಆ ಹಿನ್ನೆಲೆಯ ಸಾಧನೆ, ಅವನ ಗುರು, ಅಲ್ಲಿ ತಂದೆಯವರ ಒಂದು ಪ್ರಭಾವ, ಇವೆಲ್ಲವನ್ನ ಒಂದು ಹಂತದಲ್ಲಿ ಮಾತಾಡಿ ಆಮೇಲೆ ನೇರವಾಗಿ ನಾನು ನನ್ನ ತಂದೆ ಅಥವಾ ನಾನು ಕಂಡ ನನ್ನ ತಂದೆ ಅನ್ನುವಂಥ ಒಂದು ದ್ವಿತೀಯಾರ್ಧಕ್ಕೆ ನಾವು ಕಾಲಿಡ್ತೇವೆ. ಶ್ರೀಧರ, ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದಿ?
ಚೆನ್ನಾಗಿದ್ದೇನೆ ಸರ್.
ಹಾಂ, ನನಗೆ ಈಗ ನಿಮ್ಮ ಗಾಯನ ಮತ್ತು ಆ ಗಾಯನ ರೂಪುಗೊಂಡ ರೀತಿ ಮತ್ತು ಅದನ್ನು ಮಾತಾಡೋಣ, ಅದರ ಜೊತೆಗೆ ಆಮೇಲೆ ತಂದೆಯವರೊಟ್ಟಿಗೆ ಮಾತಾಡೋಣ.
ಖಂಡಿತ ಖಂಡಿತ
ನೀನು ಬಹಳ ಚಂದ ಹಾಡೋದ್ರಿಂದ ಒಂದು ಹಾಡಿನ ಮೂಲಕವೇ ಆರಂಭಿಸ್ಬೋದು ಅಂತ ಅನಿಸ್ತದೆ.
ಖಂಡಿತ ಸರ್, ಖಂಡಿತ.
ಓಕೆನಾ? ಹಾಂ.
ಒಂದು ಕೊಡುವುದೇನು ಕೊಂಬುದೇನು, ದರಾ ಬೇಂದ್ರೆಯವರ ರಚನೆ, ನನ್ನ ಅಣ್ಣ ಕಂಪೋಸ್ ಮಾಡಿದ್ದು ಇದು.
ಹ್ಞೂ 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 ಹ್ಞೂ
ಅದು ಹಾಡಿ ಆಮೇಲೆ ಮಾತು.
ಆಯಿತು.
ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಒಳಗೆ ಬಲಿದು ಹೊರಗೆ ಬರಿದು, ಒಳಗೆ ಬಲಿದು ಹೊರಗೆ ಬರಿದು ಇದ್ದವರಿಗೆ ನೇಮ, ಇದ್ದವರಿಗೆ ನೇಮ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ರವಿಯು ಶಶಿಯು ತಂಪು ಬೆಳಕು, ರವಿಯು ಶಶಿಯು ತಂಪು ಬೆಳಕು, ಚಂದದ ಋತುಮಾನ. ರವಿಯು ಶಶಿಯು ತಂಪು ಬೆಳಕು, ಚಂದದ ಋತುಮಾನ. ಒಲಿಸಿ ಒಲಿವ ನಲಿಸಿ ನಲಿವ, ಒಲಿಸಿ ಒಲಿವ ನಲಿಸಿ ನಲಿವ, ಜೀವ ದಿವ್ಯ ಗಾನ, ಜೀವ ದಿವ್ಯ ಗಾನ. ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಕಷ್ಟದಲ್ಲೂ ಅವನ ಕರುಣೆ, ಕಷ್ಟದಲ್ಲೂ ಅವನ ಕರುಣೆ ಮಾಲೆ ಮಾಲೆಯಾಗಿ, ಕಷ್ಟದಲ್ಲೂ ಅವನ ಕರುಣೆ ಮಾಲೆ ಮಾಲೆಯಾಗಿ, ನಮ್ಮ ಕಟ್ಟಿ ಎಳೆವುದಣ್ಣ, ನಮ್ಮ ಕಟ್ಟಿ ಎಳೆವುದಣ್ಣ ಮುಕ್ತಿ ಶಾಲೆಗಾಗಿ, ಮುಕ್ತಿ ಶಾಲೆಗಾಗಿ ಕೊಡುವುದೇನು ಕೊಂಬುದೇನು, ಒಲವು ಸ್ನೇಹ ಪ್ರೇಮ, ಕೊಡುವುದೇನು ಕೊಂಬುದೇನು, ಒಲವು ಸ್ನೇಹ ಪ್ರೇಮ, ಒಲವು ಸ್ನೇಹ ಪ್ರೇಮ, ಒಲವು ಸ್ನೇಹ ಪ್ರೇಮ.
ಚೆನ್ನಾಗಿತ್ತು.
Thank you sir.
ಎಲ್ಲಿಂದ ಆರಂಭ? ಇಲ್ಲಿವರೆಗೆ KalabaghGovindaHegdeಯವರ ಶತಮಾನೋತ್ಸವದ ಈ ಸರಣಿ ಅದು ಹೇಗೆ ಆರಂಭ ಆಯಿತೋ ನನಗೆ ಗೊತ್ತಿಲ್ಲ, ಆದರೆ ಬಹಳ ತಾನೇ ತಾನಾಗಿ ಅದು ಇಲ್ಲಿಯವರೆಗೆ ಬಂದು ನಿಂತಿದೆ. ಕೊನೆಯ ಚರಣದಲ್ಲಿ ನಿನ್ನ ಮಾತುಕತೆಗೆ ಬಂದು ಕೂತಿದ್ದೇನೆ ನಾನು. ನಿನಗೇನು ಅನ್ನಿಸ್ತು?
ಇದು ಆಗಬೇಕಾಗಿತ್ತು. ನಾವು ಶತಮಾನೋತ್ಸವ ಅಂತ ಹಿಂಗೆ ಮಾತಾಡ್ಕೊಂಡಿದ್ದೇ ಬಿಟ್ಟರೆ ಇದು ಯಾವುದೇ ರೀತಿ ಕಾರ್ಯ ನಡೀಲಿಲ್ಲಾಗಿತ್ತು. ಹಾಗೆ ಆಗಬೇಕು ಆಗಬೇಕು ಹೀಗೆ ನಡೀತಾ ಇತ್ತು. ಇದು ಏನೋ ನೀವು ಸಿಕ್ಕಿದ್ರಿ, ನೀವು ಅದನ್ನು ಕೈಗೆತ್ಕೊಂಡ್ರಿ, ಈಗ ಅದು ಇಲ್ಲಿ ತನಕ ನನ್ನ ತನಕ ಬಂದು ಮುಟ್ಟಿದೆ. ಇದು ಏನೇ ಕ್ರೆಡಿಟ್ ಇದ್ದರೂ ಇದು ಮೊದಲು ನಿಮಗೆ, ಆನಂತರ ನಮಗೆ. ಹೀಗೆ
ಬೇರೆ ಬೇರೆ ರೀತಿಯಲ್ಲಿ ಪಾರ್ವತಕ್ಕನಿಂದ ಆರಂಭಿಸಿ ನಿಮ್ಮ ಮಕ್ಕಳೆಲ್ಲರ ಮಾತಾಡಿಸಿ, ಅದರ ಮಧ್ಯೆ ಮೊಮ್ಮಕ್ಕಳು ಅಲ್ಲಲ್ಲಿ ಅಲ್ಲಲ್ಲಿ ಮಾತಾಡ್ತಾರೆ, ಮಾತಾಡಿದ್ದಾರೆ.
ಈ ಒಂದು ಹಂತದಲ್ಲಿ ಶ್ರೀಧರ ಎಲ್ಲೋ ಒಂದು ಕಡೆ ಸಂಗೀತ ಬೇಡ ಅಂತ ಬಿಟ್ಟಿದ್ದ ಅಥವಾ ಬೇಡ ಅಂತ ಹಠ ಮಾಡಿದ್ದ ಅನ್ನೋದನ್ನು ಕೇಳಿದ್ದನ್ನು. ಆ ನೆಲೆ ಮತ್ತು ಈ ನೆಲೆ ಒಟ್ಟು ಇಟ್ಕೊಂಡು ನಿನ್ನ ನೆನಪನ್ನು ಬಿಚ್ಕೊಳ್ಬೋದು ಕಾಣುತ್ತೆ. ಇವರೆಲ್ಲರ ಕೊನೆಯ ಒಂದು ಮಗುವಾಗಿ ಹುಟ್ಟಿ ನೀನು ಕೊನೆಗೆ ಸಂಗೀತವನ್ನು ವೃತ್ತಿ ಪ್ರವೃತ್ತಿ ಎರಡೂ ಅದರ ಮಧ್ಯೆ ನಿಂತಿದ್ದೆ ಅಂತ ಅಂದ್ಕೊಳ್ತೇನೆ. ಸೊ ಇದಕ್ಕೆ ಆರಂಭ ಹೇಗಾಯಿತು? ತಂದೆಯವರು ಎಷ್ಟು ಪೂರಕವಾಗಿ ನಿಂತರು, ಕುಟುಂಬ ಎಷ್ಟು ಪೂರಕವಾಗಿ ನಿಂತಿತ್ತು, ಅಥವಾ ಸಂಗೀತವೇ ನಿನ್ನ ಉಸಿರು ಅನ್ನುವ ಹಂತಕ್ಕೆ ಇವತ್ತು ಬಂದು ನಿಲ್ಲುವುದರ ಹಿಂದಿನ ಕಥೆ ಏನು? <laughs>
ನಾನು ಹುಟ್ಟಿದ್ದು 75ರಲ್ಲಿ. ಹೆಚ್ಚು ಕಡಿಮೆ ನಾನು ಹುಟ್ಟುವಾಗ ನನ್ನ ತಂದೆಯ ಅಬ್ಬರದ ಕಾಲ ಹೆಚ್ಚು ಕಡಿಮೆ ಮುಗೀತಾ ಬಂದಿತ್ತು ಅಷ್ಟೊತ್ತಿಗೆ. ಅವನ ನಾಟಕ, ಯಕ್ಷಗಾನ, ತಾಳಮದ್ದಲೆ, ಆಮೇಲೆ ಈ ಭಜನೆ, ಇದು ಹೆಚ್ಚು ಕಡಿಮೆ ಸುಮಾರು ತುದಿ ಹಂತಕ್ಕೆ ಬಂದ್ಬಿಟ್ಟಿತ್ತು. ನನಗೆ ಗೊತ್ತಿದ್ದಂಗೆ ನನಗೆ <clears throat> ತಂದೆಯವರ ಮೂಲ ನನಗೆ ಸಂಗೀತ ಕಲಿಸಿದ ತಂದೆಯವರು. ನನ್ನ ಸುಮಾರು 5.5 ವರ್ಷದಲ್ಲಿ ನನಗೆ ಸಂಗೀತ ಪಾಠ ಶುರುವಾಗಿತ್ತು. ನಾನು ಮತ್ತು ನನ್ನ ಇನ್ನೊಬ್ಬರು ದೈವಜ್ಞ ಒಬ್ಬರಿದ್ದರು, ನಾರಾಯಣ ಹೆಗಡೆ ಅಂತೇಳಿ, ಅವರು, ನನ್ನ ಉಮಕ್ಕ ಎಲ್ಲರೂ ಸೇರ್ಕೊಳ್ತಿದ್ರು. ಹಾಗೆ ಅಲ್ಲಿಂದ ಶುರುವಾಗಿದ್ದು. ಆವಾಗ ನನಗೆ ಈ ಓದು ಬರಹ ಬರ್ತಿದ್ದ ಕಾಲ ಅಲ್ಲ. ಆವಾಗ ಬಾಲ್ವಾಡಿ ಇತ್ತಲ್ಲ, ಬಾಲ್ವಾಡಿಗೂ ಹೋಗುವಂಥ ವಯಸ್ಸು ಅಲ್ಲ.
ಹೌದು, ಹೌದು. 1ನೇ ಕ್ಲಾಸ್ ಅಂದರೆ 6 ವರ್ಷ ಆಗಬೇಕು.
ಹೌದು, 1ನೇ ಕ್ಲಾಸ್ ಅಂದರೆ ಆವಾಗ 6, 6.5 ವರ್ಷ ಹಿಂಗೆ ಆಗ್ಬೇಕು. ನನಗೆ 5, 5.5 ವರ್ಷ ಒಳಗೆ ನಂಗೆ ಶುರುವಾಗ್ಬಿಟ್ಟಿತ್ತು. ಅಂದರೆ ನನಗೆ ಆವಾಗ ಸಂಗೀತ ಬಗ್ಗೆ ಈ ಮನೇಲಿ ಎಲ್ಲರೂ ಸಂಗೀತದ ವಾತಾವರಣ ಇರೋದ್ರಿಂದ ನನ್ನಷ್ಟಿಗೆ ನಾನು ಏನೋ ಏನೋ ಹಾಡ್ಕೋತಿರೋದು, ಏನೋ ಏನೋ ಹೀಗೆ ನಡೀತಾ ಇತ್ತು.
ಹ್ಞೂ
ಹಾಗಾಗಿ ನನಗೆ ಸಂಗೀತ ಫಸ್ಟ್ ತಂದೆಯವರು ಶುರು ಮಾಡಿದ್ದು ಅಲಂಕಾರ. ಈಗ ನಾವು ಏನೋ ಸಂಗೀತದ ಮೂಲ ಬೇಸಿಕ್ ಏನು ಕರಿತೇವೆ ಅಲಂಕಾರದ್ದು, ಅದು ಶುರು ಮಾಡಿದರು. ಒಂದು ಭೈರವ ರಾಗದಲ್ಲಿ, ಇನ್ನೊಂದು ಬಿಲಾವಲ್ ರಾಗದಲ್ಲಿ, ಎರಡೂ ರಾಗದಲ್ಲಿ ಅಲಂಕಾರ ಹೇಳಬೇಕಾಗಿತ್ತು. ಹಾಗೆ ಅಲಂಕಾರ ಶುರು ಮಾಡ್ತಾ ಮಾಡ್ತಾ ಒಂದು ದಿವಸ ಅವ್ರು ಇಲ್ಲದೇ ಇದ್ದರೂ ಕೂಡ, ಅಷ್ಟೊತ್ತಿಗೆ ಮಿಸ್ ಆದರೂ ಕೂಡ ಅದು ನಂತರದ ಇದು ಶುರು ಆಗ್ತಾಯಿತ್ತು.
ಹೆಚ್ಚು ಕಡಿಮೆ 3-3.5 ವರ್ಷ ನಾನು ಈ ಅಲಂಕಾರವನ್ನು ನನಗೆ ಫೌಂಡೇಶನ್ ಹಾಕ್ಕೊಟ್ಟಿದ್ದು. ಬಹುಶಃ ಇವತ್ತು ನಾನು ಅದು ಬದುಕೋದಿದ್ದರೆ, ಸರಿ, ಈಗ ಎಲ್ಲ ಸಂಗೀತಗಾರರು ಬದುಕೋದಿದ್ದರೆ ಅವರು ಹೇಳಿದ ಅಲಂಕಾರದ ಬೇಸಿಕ್ ಮೇಲೆ ಬದುಕ್ತಾ ಇರೋರು. ಹಾಗಾಗಿ ನನ್ನ ಫೌಂಡೇಶನ್, ಅಲಂಕಾರದ ಫೌಂಡೇಶನ್ ಭಾಳ ಭದ್ರವಾಗಿ ಆಗಿತ್ತು. ಆಮೇಲೆ ಒಂದು ಮತ್ತೆ ಅವ್ರಿಗೆ ಏನು ಅವರೇ ಹಿಂಗೆ ಹಾರ್ಮೋನಿಯಂ ಹಿಡ್ಕೊ ಕೂರುವವರು, ನನಗೆ ಎದುರುಗಡೆ ಕೂತ್ಕೋಬೇಕು, ನನಗೆ ಬರೀಲಿಕ್ಕೆ ಬರೋದಿಲ್ಲ. ಆದರೆ ನನಗೆ ಸಂಗೀತ ಜ್ಞಾನ, ಸ್ವರಜ್ಞಾನ ನನಗೆ ಹೇಗಾಗಿತ್ತು ಅಂದರೆ, ಅವು ಒಂದು ಏನೋ ಒಂದು ಪ್ಯಾಟರ್ನ್ ಹೇಳಿಬಿಟ್ರು ಅಂತಂದರೆ ಅದನ್ನು ಆರೋಹ ಅವರೋಹ ಪೂರ್ತಿ ಹೇಳಿ ಮುಗಿಸ್ಕೊಂಡು ಬರ್ತಾಯಿದ್ದೆ. ಆ ಜ್ಞಾನ ಇತ್ತು. ಹಾಗಾಗಿ ಅವ್ರಿಗೆ ಭಾಳ ಖುಷಿಯಾಗಿತ್ತು, ಭಾಳ ಖುಷಿ, ಭಾಳ ಪ್ರೀತಿನೂ ಇತ್ತು. ಈಗ ಕಿರಿ ಮಗ ನಾ ಆಗೋದ್ರಿಂದ, ಹಾಗಾಗಿ ಒಂದು ಸ್ವಲ್ಪ ನನಗೆ ಅಂಗವಿಕಲತೆ ಇದ್ದದ್ರಿಂದನೂ ಕೂಡ ನಾನು ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿ ಕೇರ್ ತಗೊಳ್ಳೋದು ಅಥವಾ ಇನ್ನೊಂದು ಜಾಸ್ತಿ ಒಂದು ಸ್ವಲ್ಪ ಇದ್ದಿದ್ರೆ ಒಳಗೆ ಈ 9 ಜನರಿಗಿಂತ ಹೆಚ್ಚಿಗೆ ಒಂದು ಸ್ವಲ್ಪ ಜಾಸ್ತಿ ಪ್ರೀತಿ ಇತ್ತು ನನ್ನ ಮೇಲೆ.
ಹೌದು, ಕೆಲವು ಮಾತ್ರೆಗಳಷ್ಟು
ಹೌದು
ನಿನ್ನ ಭಾಷೆಯಲ್ಲಿ ಹೇಳ್ತಿದ್ದೆ.
ಹೌದು. ಹಾಗಾಗಿ ಅವ್ರಿಗೆ ನಾನು ಈ ಫಾಸ್ಟ್ ಲೈದಲ್ಲಿ ಇದು ಮಾಡ್ಕೋತು, ಅಲಂಕಾರ ಮಾಡ್ಕೋತ ಹೋಗ್ತಿದ್ದೆ ಮತ್ತು ಹಾಂ ಇನ್ನು ಫಾಸ್ಟ್, ಇನ್ನು ಫಾಸ್ಟ್, ಇನ್ನು ಫಾಸ್ಟ್ ಅಂತ ಹೇಳ್ತಾ ಹೋಗೋರು. ಒಂದು ನನ್ನ ಸುಮಾರು ಒಂದು 8-8.5 ವರ್ಷದ ತನಕ ನಾನು ಅಲಂಕಾರ ಹೇಳಿದ್ದೇನೆ. ಆಮೇಲೆ ಬರೇ ಅಲಂಕಾರ ಎಷ್ಟು ದಿವಸ ಅಂತ ಹೇಳ್ತೀರಿ. ಆವಾಗ ಏನಾಯಿತು, ಕಟ್ಟಿಗೆ ಭಟ್ರ ಸಂಗೀತ ಇಲ್ಲಿ ಹೇಳ್ಕೊಡೋದು ಬಿಟ್ಬಿಟ್ಟಿದ್ರು ಅವರು.
ಅಲ್ಲಿಗೆ ಶಿಫ್ಟ್ ಆಗಿದ್ರು.
ಅಲ್ಲಿ ದೊಡ್ಡ ಹೊಂಡದಲ್ಲೇ ಇರ್ತಿದ್ರು. ಅವ್ರಿಗೆ ಕಾಲೇಜಿಗೆ ಹೋಗಿ ಬರೋದು ಮಾಡೋದು, ಅವ್ರು ಆವಾಗ ಕಾಲೇಜಲ್ಲಿದ್ದರು ಲೆಕ್ಚರಾಗಿ. ಹಾಗಾಗಿ ಅಲ್ಲಿ ಅವ್ರು ಬ್ಯುಸಿ ಆದರು. ಮನೇಲಿ ಅಣ್ಣ ಮುಂಡಗೋಡಿಗೆ ಶಿಫ್ಟ್ ಆಗಿಬಿಟ್ಟಿದ್ದ ಜಾಬ್ ಅಂತ ಹೇಳಿ. ಹಾಗಾಗಿ ನಂಗೆ ಇಲ್ಲಿ ಮನೇಲಿ ಪಾಠ ಹೇಳ್ಕೊಡ್ಲಿಕ್ಕೆ ಯಾರೂ ಇಲ್ಲ. ಅಕ್ಕಂದಿರೆಲ್ಲ ಸುಮಾರು ಮದುವೆ ಆಗ್ಬಿಟ್ಟಿತ್ತು ಆವಾಗ ನಾನು ಸುಮಾರು ಈ ವಯಸ್ಸಿಗೆ ಬರೋದ್ರೊಳಗೆ. ನನಗೆ ಆವಾಗ ಬರೀ ಅಲಂಕಾರ ಒಂದು 3 ವರ್ಷ ಹೇಳಿದ್ಮೇಲೆ ನಾನು ಒಂದು ಸ್ವಲ್ಪ ಅಪ್ಪನ ಕಣ್ಣು ತಪ್ಪಿಸ್ಕೊಂಡು ಓಡ್ಲಿಕ್ಕೆ ಶುರು ಮಾಡಿದೆ. ಅಲ್ಲೊಂದು ಸ್ವಲ್ಪ ಬಿಸಿ ಶುರುವಾಯ್ತು ಆವಾಗ. ನಂದು ಕಣ್ಣು ತಪ್ಪಿಸಿ ಓಡ್ತಾನೆ, ಅಲಂಕಾರ ಸಂಗೀತ ಪ್ರಾಕ್ಟೀಸ್ ಮಾಡೋದಿಲ್ಲ ಆವಾಗ. ಆದರೂ ಆವಾಗ ಅವನು ಎಲೆ ಸಂತೆಯಲ್ಲಿ ಒಂದು ಸ್ವಲ್ಪ ಬ್ಯುಸಿ ಇದ್ದ. ಎಲೆ ಸಾರಿಗೆ ಶುರುವಾಗಿತ್ತು ಆವಾಗ. ಎಲೆ ಸಂತೆಯಲ್ಲಿ ಬ್ಯುಸಿ ಇದ್ದದ್ರಿಂದ ಹಾಗೆ ಹೀಗೆ ಹಾಗೆ ಹೀಗೆ ಏನೋ ಒಂದು ಸ್ವಲ್ಪ ಆಚೆ ಈಚೆ ಆಗ್ತಾಯಿತ್ತು. ನಾನು ನನ್ನಷ್ಟೊತ್ತಿಗೆ ನಾನು ಏನೇನೋ ಹಾಡೋದು, ಅಲಂಕಾರನ ಅಂತ ಭಾವಗೀತೆನ ಭಕ್ತಿಗೀತೆನ. ಮತ್ತು ಯಾರಾದರೂ ಈಗ ಅವನಿಗೆ ಖುಷಿ ಅಂತಂದರೆ, ಯಾರೋ ಸಂಗೀತಗಾರ ಯಾರು ಬಂತಂದರೆ ಅವ್ರ ಎದುರುಗಡೆ ನಾನು ಕರೆಸೋದು, ಅವ್ರು ಯಾವುದೋ ಒಂದು ಪದ್ಯ ಹೇಳೋದು ಅಥವಾ ಒಂದು ಚೋಟಕ್ಯಾಲ ಹೇಳೋದು ಹೇಳಿದರೆ, ಹಾಂ ಇದರ ಸ್ವರ ಹೇಳು ಅಂತಿದ್ದ. ಆ ಸ್ವರ ಹೇಳ್ಬಿಡ್ತಿದ್ದೆ ನಾನು ಆ ಕ್ಷಣದಲ್ಲಿ. ಅದು ಏನೋ ಅದು ಬಂದ್ಬಿಡ್ತಿತ್ತು, ನಾನು ಅದು ಹೇಳ್ಬಿಡ್ತಿದ್ದೆ. ಅದು ಖುಷಿ ಪಡೋ, ನನ್ನ ಮಗ ಅಂದ್ರೆ ಆ ಮಟ್ಟಿಗೆ ಸ್ವರಜ್ಞಾನ ಇದೆ.
ತದನಂತರ ಹಾಗೆ ಆ ಟೈಮಲ್ಲಿ ಸುಮಾರು ನಾನು 8-8.5 ವರ್ಷದಲ್ಲಿ ಬಿಟ್ಟರೆ ಅದು ಕಂಪ್ಲೀಟಾಗಿ ಬಂದಾಗ್ಬಿಡ್ತು. ಅದು ಸಂಗೀತನೇ ಪೂರ್ತಿ ಬಂದಾಗ್ಬಿಡ್ತು. ನಾನು ಒಂದು ಸ್ವಲ್ಪ ಈ ಹೈಸ್ಕೂಲಿಗೆ ಹೋಗುವಷ್ಟು ಹೊತ್ತಿಗೆ ಕ್ರಿಕೆಟ್ ಬಗ್ಗೆ ಜಾಸ್ತಿ ಗಮನ ಹೋಯ್ತು. ಅಲ್ಲಿ ಆಡೋಕ್ಕೆ ಆಡೋ ವಯಸ್ಸಲ್ಲ ಸರ್,
ಕರೆಕ್ಟ್,
ಆಡುವ ವಯಸ್ಸು, ಎಲ್ಲರೂ ಆಡ್ತಾರೆ.
ಹೌದು.
ಮತ್ತು ಅಪ್ಪ ನನಗೆ ಅಂಗವಿಕಲ ಆದರೂ ನಾನು ಅಂಗವಿಕಲ ಹೇಳಿ ನಾನು ಬೆಳೆಸಲೇ ಇಲ್ಲ. ಅವನು ನನ್ನನ್ನು ಅಗದಿ ನಾನು ಬಹಳ ಸಶಕ್ತ ಅಷ್ಟರ ಮಟ್ಟಿಗೆ ನಾನು ಬೆಳೆಸಿದ್ದೆ.
ಹಾಂ,
ಹಾಗಾಗಿ ನಾನು ಮಾನಸಿಕವಾಗಿ ದೈಹಿಕವಾಗಿ ನಾನು ಅಗದಿ ಸ್ಟ್ರಾಂಗೇ ಇದ್ದೆ.
ಹೌದು.
ನಾನು ಕ್ರಿಕೆಟ್ ಆಟಕ್ಕೆ ನಡೆದು ಬಿಡ್ತಿದ್ದೆ. ಎಲ್ಲರೂ ನಮ್ಮ ಎಲ್ಲ ತಣ್ಣ ಗೆಳೆಯರ ಸಂಗಡ ಎಲ್ಲರೂ ಆಡಲಿಕ್ಕೂ. ಆವಾಗ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕಾವು ಜಾಸ್ತಿ ಆಯಿತು, ಅದು ಬೇಜಾರಾಯಿತು, ಬೇಡಾಗಿತ್ತು ಕ್ರಿಕೆಟ್ ಆಡೋದು ಹೇಳಿ ಒಂದು ಸ್ವಲ್ಪ. ಆವಾಗ ನನ್ನ 8ನೇ ವಯಸ್ಸಿನ ಹೆಚ್ಚು ಕಡಿಮೆ ಕ್ರಿಕೆಟ್ ಶುರು ಮಾಡಿದ್ದು ನನ್ನ 8, 7, 8, 8ನೇ ಎತ್ತೆಯಲ್ಲಿ ಬಹುಶಃ.
ಹ್ಞೂ
ಆಮೇಲೆ ನಾನು ಅಲ್ಲಿಂದ ಒಂದು ಸ್ವಲ್ಪ ಹಾಗೆ ನನ್ನ ಅಪ್ಪನ ಆವಾಗ ನನಗೆ ಬಹುಶಃ 5ನೇ ಎತ್ತೆ 4 ಅಥವಾ 5ನೇ ಎತ್ತೆಯಲ್ಲಿ ಇರಬೇಕು. ಆವಾಗ ಎಲೆ ಸಂತೆ ಬಂದಾಗಿತ್ತು ನಮ್ಮನ್ನು ಕಂಪ್ಲೀಟಾಗಿ.
ಹ್ಞೂ ಹ್ಞೂ
ಎಲೆ ಸಂತೆ ಬಂದಾಗಿ ಬರೇ ತೋಟ ಮನೆ ಈ ಕಡೆ ಕಾನ್ಸಂಟ್ರೇಟ್ ಆಗ್ತಾಯಿತ್ತು. ನಾನು ಆಮೇಲೆ ನನ್ನ 5ನೇ ಎತ್ತಿ ನಾನು ಹೋಗಿದ್ದು ಸಂತೆಗುಳಿ ಶಾಲೆಗೆ. 6, 7 ನನ್ನ ಅಜ್ಜ ಇದ್ಕೊಂಡು ನೀಲ್ಕೋಡು ಶಾಲೆಗೆ ಹೋಗಿದ್ದು. ಅಲ್ಲಿ 8ನೇತಿಗೆ ಮನೆಯಿಂದನೇ ಹೈಸ್ಕೂಲಿಗೆ ಹೋಗಿ ಬರೋದು ಮಾಡೋದು. ಅಲ್ಲಿ ಸಿಕ್ಕಿದಾಗ ಯಾರು ಸಂಗಡ ಅಲ್ಲೇ ಆಡ್ತಾ ಹೇಗೆ ಇದು ಮಾಡ್ತಾ ಇರೋದು, ಅವನಿಗೆ ಅಲ್ಲಿ ಕಿವಿ ಬೀಳ್ತಾ ಇತ್ತು ಅಥವಾ ದಾರಿ ಮೇಲೆ ಹೋಗುವಾಗ ಕಾಣ್ತಾ ಇತ್ತು. ನಿಮ್ಮ ಆ ಸ್ಟಂಪನ್ನು ನೋಡಿಕೊಂಡು ನಿಮ್ಮ ಮೂರು ಗುಟ್ಟ ತೆಗೆದು ಸುಟ್ಬಿಡ್ತಾನೆ ಅನ್ನೋದು, ಹೀಗಿದ್ದೆಲ್ಲ ಒಂದು ಸ್ವಲ್ಪ <laughs> ಶುರು ಆಗಿತ್ತು. ಆವಾಗ ನಮ್ಗೆ ಆಡುವಂಥ ಹುರುಪಲ್ಲ ಸರ್, ಆಡುವಂಥ ಹುರುಪು ನಮ್ಮ ಗೆಳೆಯರೆಲ್ಲ ಆಡ್ತಾರೆ, ನಾವು ಹಾಂ ಸುಮ್ಮನೆ ಆಡುವ, ಅದೇನೋ ಅದು ಗೊತ್ತಿಲ್ಲ.
ಹೌದಪ್ಪ.
ಆ ಕ್ರೀಡೆ ಬಗ್ಗೆ ಇವತ್ತಿಗೂ ಆ ಪ್ರೀತಿ ಇದೆ ನನಗೆ. ಈ T20 ಬಂದಮೇಲೆ ಅದನ್ನು ನೋಡೋದು ಬಿಟ್ಬಿಟ್ಟಿದ್ದಾನೆ, ಹೇಸಿಗೆ ಹುಟ್ಟುಬಿಟ್ಟಿದೆ. ಇದು ಬಿಟ್ಟರೆ ಹಳೇದು ಇರುವಂಥ ಟೆಸ್ಟ್ ಮ್ಯಾಚು, ಒನ್ ಡೇ ಮ್ಯಾಚನ್ನು ಈಗೂ ನೋಡ್ತೇನೆ ನಾನು. ಎಲ್ಲರೂ ಯೂಟ್ಯೂಬಲ್ಲಿ ಸಿಕ್ಕಿದ್ರೆ ಖಂಡಿತವಾಗಿ ನೋಡ್ತಾ ಇರ್ತೇನೆ. ಆಮೇಲೆ ನಾನು 10th drop out. ನಾನು 10th ಅಂದರೆ ಆವಾಗೇನಾಗಿತ್ತು,
ಹ್ಞೂ
ಹೆಚ್ಚು ಕಡಿಮೆ ಮನೆಯದು ಜವಾಬ್ದಾರಿ ಪೂರ್ತಿ ಬರದೇ ಇದ್ದರೂ ಕೂಡ ಆ ಜವಾಬ್ದಾರಿ ಬರುವಂಥ ಎಲ್ಲ ಇದು ಲಕ್ಷಣಗಳು, ಇದು ಒತ್ತಡ ಹೆಚ್ಚು ಕಡಿಮೆ ನನಗೆ ಬರ್ತಾಯಿತ್ತು.
ಲಕ್ಷಣಗಳು ಕಾಣ್ತಾ ಇತ್ತು. ಹ್ಞೂ
ಅಂದರೆ ನನ್ನ ದೊಡ್ಡಣ್ಣ ಮುಂಡಗೋಡಲ್ಲಿ ಜಾಬ್ ಮಾಡ್ತಾಯಿದ್ರು, ಗೋಪಣ್ಣ ಧಾರವಾಡಕ್ಕೆ ತಬಲ ಕಲೀಲಿಕ್ಕೆ ಹೋಗಿದ್ದ, ವಿನಾಯಕಣ್ಣ NTTF ಮಾಡಲಿಕ್ಕೆ ಬೆಂಗಳೂರಿಗೆ ಹೋಗಿದ್ದ, ನನ್ನ ಅಕ್ಕಂದಿರದು ಸುಮಾರು ಎಲ್ಲರದು ಮದುವೆ ಆಗಿತ್ತು, ನನ್ನ ಶಾರದಕ್ಕನ ತನಕ ಮದುವೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಮನೇಲಿರೋದು ನಾನು, ನನ್ನ ಉಮಕ್ಕ ಇಬ್ಬರೇ.
ಹ್ಞೂ
ಗೌರಕ್ಕ ಬೆಂಗಳೂರಲ್ಲಿ ಜಾಬಲ್ಲಿದ್ದರು. ಹಾಗಾಗಿ ಆ ಒಂದು ಸ್ವಲ್ಪ ಜವಾಬ್ದಾರಿ ಇದು ಎಲ್ಲ ಬರಲಿಕ್ಕೆ ಶುರು ಆಗಿತ್ತು ನನಗೆ. ಏನಾದರೂ ಆರ್ಥಿಕವಾಗಿ ಏನಾದರೂ ಕೆಲಸ ಇದ್ದರೂ ನನ್ನ ಹತ್ರ ಹೇಳೋದು, ತೋಟದ ಕೆಲಸ ಇದ್ದರೂ ನನ್ನ ಹತ್ರ ಹಿಂಗೆ ಒಂದು ಸ್ವಲ್ಪ ಬರಲಿಕ್ಕೆ ಶುರುವಾಗಿತ್ತು. ನಾನು 10th drop out ಮಾಡಿಬಿಟ್ಟೆ. ಒಂದು ಆವಾಗ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ತಿಕ್ಕಾಟ ಶುರು ಆದರೂ ಕೂಡ ಆದರೆ ನನಗೆ ಅದು ಆಗಿನ ಕಾಲಕ್ಕೆ ಹೌದು ಅಂತ ಅನ್ಸ ನನಗೂ ಒಂದು ಸ್ವಲ್ಪ ಬೇಜಾರ ಇದು ಇರ್ಬೋದು. ಆದರೆ ನಾನು ಆ ನಂತರ ನಾನು ನಿಂತ್ಕೊಂಡು ನೋಡಿದರೆ ಖಂಡಿತವಾಗಿ ನಂಗೆ ಅದೊಂದು ಬಹಳ ದೊಡ್ಡ ಪಾಠ ಅದು.
ಹ್ಞೂ
ನನಗೆ ಇವತ್ತಿಗೂ ಮಾನಸಿಕವಾಗಿ ಭಾಳ ಸಬಲವಾಗಿ ಸದೃಢವಾಗಿ ನಿಲ್ಲಲಿಕ್ಕೆ ನನಗೆ ಆ ಫೌಂಡೇಶನ್ ನನ್ನ ಅಪ್ಪಂದೆ.
ಹ್ಞೂ
ಮತ್ತು ನನಗೆ ಬೇಕಾದಷ್ಟು ಪೇಷನ್ಸ್ ಕಲಿಸಿದ್ದು ನನ್ನ ಅಪ್ಪ.
ಹೇಗೆ ಅದು?